ನಮಸ್ತೆ ಸ್ನೇಹಿತರೆ, ಜೈ ಶ್ರೀರಾಮ್. ಫ್ರೆಂಡ್ಸ್, ಇವತ್ತು ನಾನು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರದ ಪೂಜೆ ಮಾಡಿದ್ದೀನಿ. ಈ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಈ ಪೂಜೆ ನಾಲ್ಕು ಸಿಗತ್ತೆ, ಅಂದರೆ ಗುರುವಾರ ನಾಲ್ಕು ವಾರ ಸಿಗತ್ತೆ. ಯಾರಾದರೂ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಗುರುವಾರ ಮಾಡಬೇಕು ಅಂತ ಇದ್ದರೆ ನೀವು ಈ ವಾರ ಆಗದಿದ್ದರೆ ಗುರುವಾರ ನೆಕ್ಸ್ಟ್ ವಾರ ಮಾಡ್ಬೋದು. ನಾಲ್ಕು ವಾರ ಸಿಗೋರಿಗೆ ನಾಲ್ಕು ವಾರನೂ ಮಾಡ್ಬೋದು, ಇಲ್ಲ ಅಂತ ಅಂದರೆ ಒಂದು ಗುರುವಾರ ಮಾಡ್ಬೋದು. ನಾನು ಯಾವ ರೀತಿ ಇವತ್ತು ಮಾರ್ಗಶಿರ ಮಾಸದ ಈ ಗುರುವಾರದ ಪೂಜೆ ಮಾಡಿದೆ ಅಂತ ಹೇಳ್ತೀನಿ. ಸ್ನೇಹಿತರೆ, ನಾವು ಪೂಜೆ ಮಾಡುವಾಗ ಆಡಂಬರದ ಪೂಜೆ ಇಲ್ಲದೇ ಇದ್ರೂ ನಮ್ಮ ಪೂಜೆ ಭಕ್ತಿ ಮತ್ತು ಶ್ರದ್ಧೆಯಿಂದ ಇರಬೇಕು. ಮತ್ತು ಪೂಜೆ ಮಾಡುವ ಸ್ಥಳ ತುಂಬ ಸ್ವಚ್ಛವಾಗಿರಬೇಕು. ತಾಯಿ ಮಹಾಲಕ್ಷ್ಮಿ ಬಂದು ನೆಲೆಸಬೇಕು ಅಂತ ಅಂದರೆ ನಾವು ಪೂಜೆ ಮಾಡುವ ಸ್ಥಳ ಚಿಕ್ಕದಾಗಿದ್ದರೂ ಚೊಕ್ಕವಾಗಿರಬೇಕು. ಮತ್ತು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ನೋಡಿ, ನಾನು ಪೂಜೆ ಮಾಡಿದ್ದೀನಿ ಮಾರ್ಗಶಿರ ಮಾಸದ ಪೂಜೆ. ಪೂಜೆ ಎಲ್ಲ ಆಯಿತು. ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ. ಬೆಳಗ್ಗಿನಿಂದ ಉಪವಾಸ ಇದ್ಬಿಟ್ಟು ಸಂಜೆ ಪೂಜೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಐದು ಗಂಟೆಗೆ ಪೂಜೆ ಮಾಡ್ಬೋದು. ಇಲ್ಲ ನಿಮಗೆ ಆಗಲ್ಲ ಅಂತ ಹೇಳಿದ್ರೆ ಸಂಜೆ ಗೋಧೂಳಿ ಸಮಯಕ್ಕೂ ಸಹಿತ ಪೂಜೆ ಮಾಡ್ಬೋದು. ಈ ಮಾರ್ಗಶಿರ ಮಾಸದ ಪೂಜೆ ಮಾಡೋದ್ರಿಂದ ಏನೆಲ್ಲ ಕಷ್ಟಗಳು ನೆರವೇರ್ತವೆ ಅಂತ ನಾನು ಹೇಳ್ತೀನಿ. ಫ್ರೆಂಡ್ಸ್, ನಿಮಗೆ ಏನಾದರೂ ಪೂಜೆ ಮಾಡಬೇಕಾದವ್ರಿಗೆ ಮದುವೆ ಮುಂದೋಗ್ತಿದೆಯಾ, ಹಾಗೆ ಕೆಲವರಿಗೆ ಮಕ್ಕಳಿರೋದಿಲ್ಲ ಅವರಿಗೆ, ಹಾಗೆ ಇನ್ನು ಕೆಲವರಿಗೆ ತುಂಬ ಕಷ್ಟ ಅಂದರೆ ಸಾಲ ಬಾಧೆ ಇರುತ್ತೆ ಅವರಿಗೆ, ಮತ್ತು ಇನ್ನೂ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸ್ತಿರ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಪ್ರಗತಿಗೆ, ಸ್ವಂತ ಮನೆ ಕಟ್ಟಬೇಕು ಅಂತ ಹೇಳಿ ಈ ರೀತಿ ಎಲ್ಲ ನಾನಾ ಆಸೆಗಳಿರುತ್ತೆ. ಇವೆಲ್ಲವೂ ನಿಮ್ಗೆ ಈಡೇರಬೇಕು ಅಂತಂದರೆ ನೀವು ಮಾರ್ಗಶಿರ ಮಾಸದ ಪೂಜೆನ ಒಂದು ಗುರುವಾರನಾದರೂ ಮಾಡಿ, ನಾಲ್ಕು ಗುರುವಾರ ಸಿಕ್ಕಿದ್ರೂ ಸಹಿತ ನಾಲ್ಕು ಗುರುವಾರನಾದರೂ ಮಾಡಿದರೆ ತುಂಬ ಒಳ್ಳೆಯದು. ನಮಗೆ ಅನುಕೂಲ ಆದಾಗೆ ಒಂದು ಗುರುವಾರನಾದರೂ ಮಾಡ್ಬೋದು, ಇಲ್ಲ ನಾಲ್ಕು ಗುರುವಾರನಾದರೂ ಮಾಡ್ಬೋದು. ನಾನು ಫಸ್ಟ್ ಗುರುವಾರನೇ ಮಾರ್ಗಶಿರ ಮಾಸದ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೀನಿ. ನೋಡಿ, ಮಾರ್ಗಶಿರ ಮಾಸದ ಪೂಜೆ, ಲಕ್ಷ್ಮೀ ಪೂಜೆ ಮಾಡುವಾಗ ಅಮ್ಮನಿಗೆ ನೀವು ಸಾವಿಗೆ ಪಾಯಸ ಇಲ್ಲ ಗೋಧಿ ಕಡಿ ಪಾಯಸ ಹಾಗೂ ತುಪ್ಪದಲ್ಲಿ ಯಾವುದೇ ಥರ ನೈವೇದ್ಯನಾದರೂ ನೀವು ಇಡ್ಬೋದು. ಕೊನೆಗೆ ನಿಮಗೆ ಅಷ್ಟಕ್ಕೂ ಆಗಲಿಲ್ಲ ಅಂದರೆ ನೀವು ಬಾಳೆಹಣ್ಣು, ಹಾಲು ಈ ರೀತಿ ಪ್ರಸಾದವನ್ನು ನೈವೇದ್ಯವಾಗಿ ಇಡ್ಬೋದು. ಸ್ನೇಹಿತರೆ, ಈ ಪೂಜೆನ ನೀವು ಬೆಳಗ್ಗೆ ಅಥವಾ ಸಂಜೆ ಮಾಡ್ಕೋಬೋದು, ಆದರೆ ಶ್ರದ್ಧಾಭಕ್ತಿಯಿಂದ ಮಾಡಿ. ಫ್ರೆಂಡ್ಸ್ ನೋಡಿ, ಮಾರ್ಗಶಿರ ಮಾಸದ ಪೂಜೆ ನಿಮ್ಮ ಮನಸ್ಸಲ್ಲಿ ಏನೇನು ಆಸೆಗಳು ಇರುತ್ತೋ ಅದನ್ನು ನೀವು ದೇವ್ರ ಹತ್ರ ಹೇಳಿಬಿಟ್ಟು ಈ ಪೂಜೆನ ಮಾಡ್ಬೋದು. ನಾನು ಬೆಳಗ್ಗಿಂದ ಉಪವಾಸ ಇದ್ಬಿಟ್ಟು ಇವಾಗ ಪೂಜೆ ಎಲ್ಲ ಮುಗೀತು. ವಿಡಿಯೋ ಮಾಡಿಬಿಟ್ಟು ನನ್ನ ಸ್ನೇಹಿತರಿಗೂ ಸಹ ಹೇಳೋಣ ಮಾರ್ಗಶಿರ ಮಾಸದ ಪೂಜೆ ಮಾಡೋದಕ್ಕೆ. ಹಾಗೆ ಇನ್ನು ಮೂರು ಗುರುವಾರ ಉಳಿದಿದೆ, ಇದರಲ್ಲಿ ನಿಮಗೆ ಅನುಕೂಲ ಆದರೆ ಇನ್ನೊಂದು ಗುರುವಾರ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ಇದು ಮಾಸ ತುಂಬ ಶ್ರೇಷ್ಠವಾದ ಮಾಸ, ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡಿದ್ರೆ ನಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತೋ ಆ ದೇವರು, ಆ ಲಕ್ಷ್ಮಿ, ಮಹಾಲಕ್ಷ್ಮಿ ಅಮ್ಮ ನಮ್ಮ ಕೋರಿಕೆನ ಈಡೇರಿಸ್ತಾರೆ. ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಟೈಲರಿಂಗ್ ಕೆಲಸ ಆಗಿರ್ಬೋದು ಎಲ್ಲ ಮಾಡಿಕೊಂಡು ನನಗೆ ಬೆಳಗ್ಗೆ ಬೇಗ ಆಗಲಿಲ್ಲ. ನೋಡಬೇಕು, ನೆಕ್ಸ್ಟ್ ವಾರ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಲೇಟ್ ಆಗುತ್ತಲ್ವ ಬಟ್ಟೆ ಸ್ಟಿಚ್ ಮಾಡ್ತಾ, ಮತ್ತು ಕಟ್ಟಿಂಗು ಎಲ್ಲ ಇತ್ತು ನಿನ್ನೆ ತುಂಬ. ಹಾಗಾಗಿ ನನಗೆ ಸ್ವಲ್ಪ ಬೆಳಗ್ಗೆ ಬೇಗ ಏಳೋದಕ್ಕಾಗಲಿಲ್ಲ. ಆದ್ದರಿಂದ ನಾನು ಪೂಜೆ ಮಾಡಿದಂತಹ ಗೃಹಿಣಿಯರು ಆದಷ್ಟು ಪೂಜೆಯ ನಂತರ ಸ್ವಲ್ಪ ಕಡಿಮೆ ಮಾತಾಡಿ, ಮಕ್ಕಳಿಗೆ ಬೈಯೋದಾಗಲಿ, ಗಂಡನ ಹತ್ರ ಕಿರಿಕಿರಿ ಮಾಡೋದಾಗಲಿ ಯಾವುದನ್ನು ಮಾಡಬೇಡಿ. ಆದಷ್ಟು ನೀವು ಒಳ್ಳೆಯ ಮಾತುಗಳನ್ನು ಆಡಿ, ಮತ್ತು ಮುತ್ತೈದೆ ಹೆಂಗಸರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಈ ಪೂಜೆನ ನೀವು ಸಂಜೆ ಊಟ ಮಾಡ್ಕೋಬೋದು. ನಾನು ಈಗ ಸಂಜೆ ಊಟ ಮಾಡ್ತೀನಿ. ಇಡೀ ದಿನ ಉಪವಾಸ ಇದ್ದು ಪೂಜೆ ಮಾಡಿದೆ. ಉಪವಾಸ ಇದ್ದು ಪೂಜೆ ಮಾಡೋಕ್ಕಾಗಲ್ಲ, ನಮಗೆ ಆರೋಗ್ಯದ ಸಮಸ್ಯೆ ಇದೆ ಅನ್ನೋರು ನೀವು ಬೆಳಗ್ಗೆನೇ ಪೂಜೆ ಮಾಡ್ಕೊಬೋದು. ಆದಷ್ಟು ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ಈ ಪೂಜೆ ಫಲಕಾರಿಯಾಗತ್ತೆ. ಫ್ರೆಂಡ್ಸ್ ನೋಡಿ, ನನಗೆ ಸಾಧ್ಯವಾದಷ್ಟು ನಾನು ಮಾರ್ಗಶಿರ ಮಾಸದ ಪೂಜೆ ಮಾಡಿದ್ದೀನಿ. ನಾನು ಎಷ್ಟೇ ಬ್ಯುಸಿ ಇದ್ದರೂ ಶುಕ್ರವಾರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಅಮಾವಾಸ್ಯೆ ಪೂಜೆ ಆಗಿರ್ಬೋದು ಮಿಸ್ ಮಾಡೋದಿಲ್ಲ. ಯಾಕಂದರೆ ಅಮಾವಾಸ್ಯೆ ಪೂಜೆ, ಶುಕ್ರವಾರದ ಪೂಜೆಗಳನ್ನು, ಲಕ್ಷ್ಮೀ ಪೂಜೆಗಳನ್ನು ಮಾಡಿಕೊಂಡ್ರೆ ಆದಷ್ಟು ನಿಮಗೆ ಪ್ರಗತಿ ಕಾಣ್ತೀರಾ ಅಂತ ಹೇಳ್ಬೋದು. ಮತ್ತು ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೆ, ಬಂಗಾರನ ಬ್ಯಾಂಕಲ್ಲಿ ಇಟ್ಟಿದ್ದರೆ, ಸಾಲದ ಬಾಧೆ ಇದ್ದರೆ ನೀವು ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಈ ರೀತಿ ಮಾರ್ಗಶಿರ ಮಾಸದ ಪೂಜೆ ಆಗಿರ್ಬೋದು, ವರಲಕ್ಷ್ಮಿ ಪೂಜೆ ಆಗಿರ್ಬೋದು, ಮತ್ತು ದೀಪಾವಳಿ ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಆದಷ್ಟು ಪೂಜೆ ಮಾಡಿ ಮಾಡೋದ್ರಿಂದ ಆ ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸ ಆಗುತ್ತೆ. ಯಾಕಂದರೆ ಫ್ರೆಂಡ್ಸ್, ನಾನು ಸಹಿತ ಅಷ್ಟೇ ಪ್ರತಿ ಶುಕ್ರವಾರ ಏನೇ ಆಗಲಿ ತುಪ್ಪದ ದೀಪ ಹಚ್ಚೋದಾಗಿರ್ಬೋದು, ಕಾಮಾಕ್ಷಿ ದೀಪ ಹಚ್ಚೋದಾಗಿರ್ಬೋದು ಮಾಡೇ ಮಾಡ್ತೀನಿ. ಬೆಳಗ್ಗೆ ನನಗೆ ಆಗಲಿಲ್ಲ ಅಂದರೂ ಸಂಜೆ ಗೋಧೂಳಿ ಸಮಯದಲ್ಲಿ ಕಾಮಾಕ್ಷಿ ದೀಪ ಆಗಿರ್ಬೋದು, ತುಪ್ಪದ ದೀಪ ಆಗಿರ್ಬೋದು ಹಚ್ತೀನಿ. ಮತ್ತು ನವರಾತ್ರಿನೂ ಸಹಿತ ಪೂಜೆ ಮಾಡಿರ್ತೀನಿ. ನಾವು ಯಾವುದೇ ಕೆಲಸದತ್ತ ಪ್ರಗತಿ ಹೊಂದಬೇಕು ಅಂದರೆ ದೇವ್ರದ ಆಶೀರ್ವಾದ, ಮನೆ ದೇವರ ಆಶೀರ್ವಾದ ಬೇಕೇ ಬೇಕಾಗುತ್ತೆ. ಮಾರ್ಗಶಿರ ಮಾಸದ ಪೂಜೆನ ಈ ರೀತಿ ಮಾಡಿದ್ದೀನಿ. ಇನ್ನು ಈ ನನ್ನ Revathi kannada vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಪೂಜೆಗಳು ನಾನು ಯಾವ ರೀತಿ ಪೂಜೆಗಳು ಮಾಡ್ತೀನಿ ಮತ್ತು ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಈ ರೀತಿ ನಾನು ಮಾರ್ಗಶಿರ ಮಾಸದ ಪೂಜೆ ಮಾಡಿದ್ದೆ. ಮತ್ತು ನಿಮ್ಮ ಕೈಯಲ್ಲಿ ಆದರೆ ಒಂದು ಎರಡು ಮೂರು ಜನ ಮುತ್ತೈದೆಯರಿಗಾದರೂ ಅರಿಶಿನ ಕುಂಕುಮನ ಕೊಡಿ, ಹಾಗೆ ಪ್ರಸಾದವನ್ನು ಕೊಡಿ. ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅಷ್ಟು ಪೂಜೆನ ಮಾಡಿ. ಓಕೆ ಫ್ರೆಂಡ್ಸ್, ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.